ಹಾಯ್ ಅರುಣ್.
ಹೇಯ್, ನೀನಾ? ಇಲ್ಲೇ ಬಂದೆ ನೀನು?
ಅರುಣ್, ಯಾಕೆ ಅರುಣ್, ನನ್ನ ಜೊತೆ ಮಾತಾಡೋಕ್ಕೆ ಇಷ್ಟ ಇಲ್ವಾ ನಿನಗೆ?
ನೋಡು, ಏನಕ್ಕೆ ಇಲ್ಲಿ ಬಂದಿದ್ಯಾ? ಹೋಗ್ ನೀನು ಇಲ್ಲಿಂದ ಹೋಗು.
ಅರುಣ್ ಪ್ಲೀಸ್ ಅರುಣ್, ನಾನು ನಿಜವಾಗ್ಲೂ ಮೊದಲನೇ ಕಾವ್ಯ ಆಗಿಲ್ಲ, ಇವಾಗ ತುಂಬ ಬದಲಾಗಿದ್ದೀನಿ. ಪ್ಲೀಸ್ ನಾನು ಅರ್ಥ ಮಾಡ್ಕೋ.
ನೋಡು, ನೀನು ಬದಲಾಗಾದ್ರೂ ಆಗು, ಹಾಗೇನಾದ್ರು ಇರು. ಏನಕ್ಕೆ ಇಲ್ಲಿ ಬಂದಿದ್ಯಾ ನೀನು?
ಅರುಣ್, ಯಾಕೆ ಅಂದರೆ ಕೆಲಸ ಮಾಡೋಕ್ಕೆ.
ಏನು ಕೆಲಸ ಮಾಡಕ್ಕ?
ಹಾಂ ಅರುಣ್, ಮತ್ತೆ ರೀಜಾಯಿನ್ ಆಗಿದ್ದೀನಿ.
ನೋಡು, ನಿನ್ನ ಬಾಸ್ ಕೆಲಸದಿಂದ ತೆಗೆದಿದ್ರು ಅಲ್ವಾ?
ಹಾಂ ಅರುಣ್, ನಾನಿರೋ ಪರಿಸ್ಥಿತಿನ ಕೇಳಿ ಅವರು ಮನ್ಸು ನೋವು ಮಾಡ್ಕೊಂಡು ಮತ್ತೆ ಕೆಲಸಕ್ಕೆ ಸೇರಿಸ್ಕೊಂಡಿದ್ದಾರೆ ನನ್ನ.
ನೋಡು, ನೀನು ಯಾವ ಪರಿಸ್ಥಿತಿಲಾದ್ರೂ ಇರು, ಹೇಗಾರು ಇರು, ಅದಕ್ಕೂ ನನಗೂ ಸಂಬಂಧ ಇಲ್ಲ. ನನ್ನ ಜೊತೆ ಮಾತಾಡಕ್ಕೆ ಬರಬೇಡ ನೀನು.
ಪ್ಲೀಸ್ ಅರುಣ್, ನೀನು ಆ ಥರ ಅನ್ಬೇಡ. ನೋಡು, ನಿಜವಾಗ್ಲೂ ನೀನು ಕಳ್ಕೊಳಕ್ಕೆ ನಂಗೆ ಇಷ್ಟ ಇಲ್ಲ ಕಣೋ. ನೋಡು, ಲವ್ವರಾಗಿ ಹೇಳ್ತಾ ಇಲ್ಲ, ಅಟ್ಲೀಸ್ಟ್ ಫ್ರೆಂಡಾಗಿ ನನ್ನ ಜೊತೆ ಇರೋ. ನನ್ನ ಪರಿಸ್ಥಿತಿ ಯಾವ ಥರ ಇದೆ ಅಂತ ನಿನಗೆ ಗೊತ್ತಿಲ್ಲ ಅರುಣ್.
ಯಾವ ಥರನಾದ್ರು ಇರು, ಏನಾದರೂ ಮಾಡ್ಕೋ, ನನ್ನ ಹತ್ರ ಮಾತಾಡಬೇಡ ನೀನು. Get out.
ಸರಿ ಬಿಡು ಅರುಣ್, ನಿನಗೆ ಮಾತಾಡೋಕ್ಕೆ ಇಷ್ಟ ಇಲ್ಲ ಅಂದಮೇಲೆ ನಾನು ಫೋರ್ಸ್ ಮಾಡಲ್ಲ.
ಛೇ, ಮತ್ತೆ ಹೇಗೆ ಬಂದಿವಳು? ಛೇ, ನನ್ನ ವರ್ಕ್ ಮಾಡೋ ಮೂಡನ್ನೇ ಹಾಳು ಮಾಡಿಬಿಟ್ಲಲ್ಲ. ಏನಕ್ಕೆ ಬಂದ್ವಿ ಇಲ್ಲಿಗೆ? ಹಬಿ, ಹಬಿ. ಹಾಂ ಅರುಣ್, ಕಮಿಯರ್. ಹಾಂ ಓಕೆ. ಅರುಣ್, ಯಾಕೆ ಯಾಕೋ ಥರ ಇದೆಯಾ? ಅಲ್ಲ ಕಣೋ, ಆ ಸ್ಟುಪಿಡ್ಗೆ ಯಾರೋ ಮತ್ತೆ ಕೆಲಸ ಕೊಟ್ಟಿದ್ದು? ಯಾರ ಬಗ್ಗೆ ಮಾತಾಡ್ತಾ ಇದೀಯಾ? ಇನ್ಯಾರು, ಆ ಕಾವ್ಯನ ಬಗ್ಗೆ. ಕಾವ್ಯನ್ಗೆ ಮತ್ತೆ ಯಾರು ಕೆಲಸ ಕೊಟ್ಟಿದ್ದು? ಬಾಸ್ ಕಣೋ, ಬಾಸ್ ಕೊಟ್ಟಿರೋದು. ಕೆಲಸದಿಂದ ತೆಗ್ದಿದ್ರು ಅಲ್ವಾ? ಕೆಲಸ ಸರಿಯಾಗಿ ಮಾಡಲ್ಲ ಅಂದ್ಬಿಟ್ಟು ಮತ್ತೆ ಯಾಕೆ ರೀಜಾಯಿನ್ ಮಾಡ್ಕೊಂಡಿದ್ದಾರೆ? ಅಯ್ಯೋ ಅದೊಂದು ಸ್ಯಾಡ್ ನ್ಯೂಸ್ ಕಣೋ. ಸ್ಯಾಡ್ ನ್ಯೂಸಾ? ಏನಾಯಿತು? ನೋಡು, ಪಾಪ ಅವಳ ಹಸ್ಬೆಂಡ್ ತೀರೋದ್ರಂತೆ. What? ಏನಾಗಿತ್ತಂತೆ? ಹಾರ್ಟ್ ಅಟ್ಯಾಕ್ ಆಗಿ ತೀರೋದ್ರಂತೆ ಕಣೋ. ಅದಾದಮೇಲೆ ಅವಳು ಎಲ್ಲ ಕಳ್ಕೊಂಡು ರೋಡಿಗೆ ಬಂದುಬಿಟ್ಟಿದ್ಲು. ಮತ್ತು ಬಾಸೆ ಅವಳಿಗೆ ಒಂದು ಅವಕಾಶ ಕೊಡೋಣ ಅಂದ್ಬಿಟ್ಟು ಒಂದು ಕೆಲಸ ಕೊಟ್ಟಿದ್ದಾರೆ ಕಣೋ. ಅಲ್ಲ ಬಿ, ಬೇರೆ ಕಂಪ್ನಿಗಳಿದ್ವು ಅಲ್ವಾ, ಅಲ್ಲಿಗೆ ಜಾಯಿನ್ ಮಾಡಿಸ್ಬೋದಾಗಿತ್ತಲ್ಲ. ಅಯ್ಯೋ, ಅವಳು ಏನು ಇಲ್ಲೇ ನಿಯರಾಗಿ ಆಫೀಸ್ ನಿಯರ್ ಮನೆ ಇದೆಯಂತೆ, ಅದು ರೆಂಟ್ ಹೌಸ್ ಅಂತೆ ಕಣೋ. ಏನೋ ದೊಡ್ಡ ಸಮಸ್ಯೆದಲ್ಲಿದ್ದಾಳಂತೆ, ದುಡ್ಡು ಕಾಸುಗೆಲ್ಲ ತೊಂದರೆ ಆಗಿದೆಯಂತೆ. ಅದಕ್ಕೋಸ್ಕರ ಇಲ್ಲೇ ಬಾಸ್ ಕಾಲಿಡ್ದು ಕೆಲಸ ಗಿಡ್ಸ್ಕೊಂಡಿದ್ದಾಳೆ. ನಿಜ ಕಣೋ, ಮೊದಲು ಥರ ಇಲ್ಲ ಕಾವ್ಯ, ತುಂಬ ಬದಲಾಗಿದ್ದಾಳೆ. ಮತ್ತು ಮಕ್ಕಳು ಅವರಿಬ್ಬರ ಮಧ್ಯೆ ಸಂಬಂಧ ಸರಿ ಇರಲಿಲ್ವಂತೆ ಕಣೋ. ಏನೋ ಆವಾಗಲೇ ನಿನ್ನಿಂದ ಬೇರೆ ಆದ ಒಂದು 6 ತಿಂಗಳಿಗೆ ಅವರು ದೂರ ಆಗಿದ್ರಂತೆ. ಇವಳು ಸಪ್ರೇಟ್ ಎಲ್ಲೋ ಇದ್ಲಂತೆ. ಇವಾಗ ಮತ್ತೆ ಎಲ್ಲೂ ಗೊತ್ತಿಲ್ದಾನೆ ಇಲ್ಲಿ ಮತ್ತೆ ಬಂದಿದ್ದಾಳೆ. ನಿಜ ಅವಳು ಬಂದಿರೋ ನಂಗೆ ಸ್ವಲ್ಪ ಇಷ್ಟ ಇಲ್ಲ ಕಣೋ ನನಗೆ. ಹಾಗನ್ಬೇಡ ಅರುಣ್ ಪಾಪ. ನೋಡು, ಅವ್ಳ ಪರಿಸ್ಥಿತಿ ಏನಿದೆಯೋ, ಅವಳ ಪಾಡ್ಗೆ ಅವಳು ಇರ್ತಾಳೆ, ನಿನ್ನ ಪಾಡಿಗೆ ನೀನಿರು. ಅದರಲ್ಲೇನು ಏನಾದರೂ ಆಗಲಿ, ಅವಳು ನನಗೆ ಮಾಡಿದ ಮೋಸ ನಾನು ಹೇಗೋ ಮರೀಲಿ. ಕಣ್ಮುಂದೆ ಅವಳಿದ್ರೆ ನನಗೆ ಯಾವ ಥರ ಆಗುತ್ತೆ ಹೇಳು, ನೀನೇ ಅರ್ಥ ಮಾಡ್ಕೋ. ಹೇಗೋ ವರ್ಕ್ ಫ್ರಮ್ ಹೋಮ್ ಅಂತ ಮನೇಲಿ ಆರಾಮ ಕೆಲಸ ಮಾಡ್ಕೊಂಡಿದ್ದೆ, ಇವಾಗ ಅದು ಕ್ಯಾನ್ಸಲ್ ಆಗಿದೆ, ಆಫೀಸ್ಗೆ ಬರಬೇಕು. ನನಗೆ ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ. ಅಲ್ಲ ಅರುಣ್, ನಿನ್ನ ಮನಸ್ಸು ನಿನ್ನ ಕೈಲಿದ್ರೆ ಯಾರು ಏನು ಮಾಡೋಕ್ಕಾಗಲ್ಲ. ಯಾಕೆ ಹಿಂಗೆ ಆಡ್ತಾ ಇದೆಯಾ? ಆ ಥರ ಅಲ್ಲ ಕಣೋ, ಇವಳು ಮಾಡಿದ ಮೋಸನ ನೆನೆಸ್ಕೊಂಡ್ರೆ ಮೈಯೆಲ್ಲ ಉರಿಯುತ್ತೆ ಗೊತ್ತಾ? ನಾನು ಎಷ್ಟು ನಂಬಿದೆ ಇವಳನ್ನ, ಎಷ್ಟು ಇಷ್ಟಪಡ್ತಿದ್ದೆ. ಆದ್ರೆ ಅವಳು ಯಾವ ಥರ ಮಾಡಿದ್ಲು ಹೇಳು? ನನಗಿಂತ ನಾನು ಲವ್ ಮಾಡೋಕ್ಕಿಂತ ಮುಂಚೆನೇ ಅವ್ನು ಮದುವೆ ಆಗಿದ್ಲು ಅನ್ನೋದನ್ನ ನಂಗೆ ಹೇಳಿದ್ಲು ಅವಳು. ನೋಡು, ಅದೆಲ್ಲ ಕೆಟ್ಟ ಕನಸು ಅಂತ ಮರ್ತ್ಬಿಡು. ಅವಳ ಪಾಡ್ಗೆ ಅವಳು ಇರ್ತಾಳೆ, ನಿನ್ನ ಪಾಡಿಗೆ ನೀನಿರು. ಓಕೆ, ಅದಕ್ಕೇನೆ ಕರೆದೆ. ನೋಡು, ನಿನ್ನ ತಲೆಗೆ ಇಡ್ಸ್ಕೊಬೇಡ ಅದಕ್ಕೆಲ್ಲ. ಅವಳ ಪಾಡ್ಗಳು ಏನೋ ಕೆಲಸ ಮಾಡ್ಕೊಂಡು ಹೋಗ್ತಾಳೆ, ನಿನ್ನ ಪಾಡಿಗೆ ನೀನಿರು. ಹಾಂ ಸರಿ ಸರಿ. ಹಲೋ ಸೌಮ್ಯ, ಏನು ಮಾಡ್ತಾ ಇದೀಯಾ?
ಹೇಳ್ರಿ. ಹಾಂ ಏನಿಲ್ಲ ರೀ, ಕೂತಿದೆ.
ಹೌದಾ, ಊಟ ಮಾಡ್ದಾ?
ಹ್ಞೂ ಮಾಡಿದೆ. ಓ ಏನು ಸಾಹೇಬ್ರು ಏನು ಇವಾಗ ನೆನ್ಸ್ಕೊಬಿಟ್ಟಿದ್ದೀರಿ?
ಏನಿಲ್ಲ ಕಣೆ, ಸ್ವಲ್ಪ ಮೀಟಿಂಗ್ ಇತ್ತು, ಅದರಿಂದ ಯಾಕೋ ತುಂಬ ನೆನಪಾಗಿದೆ ನೀನು, ಅದಕ್ಕೆ ಫೋನ್ ಮಾಡಿದೆ.
ಏನು ಯಜಮಾನ್ರು, ಏನು ಸಮಾಚಾರ?
ಏನಿಲ್ಲ ಪುಟ, ಸುಮ್ಮನೆ ಹಾಗೆ ಮಾಡಿದೆ. ಊಟ ಮಾಡ್ದೆ ನೀನು?
ಹ್ಞೂ ರೀ, ಮಾಡಿದೆ.
ಸರಿ, ಮತ್ತೆ ಮಾಡ್ತೀನಿ, ಓಕೆ.
ಏನೋ ಹೇಳಕ್ಕೆ ಮಾಡಿಬಿಟ್ಟು ಸುಮ್ಮನೆ ಆದ್ರಿ, ಅದೇನು ಹೇಳ್ರಿ?
ಏನೂ ಇಲ್ಲ ಕಣೆ, ಏನೂ ಇಲ್ಲ. ಯಾಕೋ ನೀನು ತುಂಬ ನೆನಪಾದೆ ನನಗೆ, ಅದಕ್ಕೆ ಫೋನ್ ಮಾಡಿದ್ದು.
ಸರಿ ರೀ, ಆಯಿತು.
ಮತ್ತು ಅಪ್ಪ ಅಮ್ಮ ಏನು ಮಾಡ್ತಾಯಿದ್ದಾರೆ?
ಅತ್ತೆ ಮಾವ ಊಟ ಮಾಡ್ತಾವ್ರೆ, ಊಟ ಬಡಿಸ್ತೋ. ನಾನು ಮತ್ತು ಕವಿತಾ ಇಬ್ಬರು ಕುತ್ಕೊಂಡು ಮಾತಾಡ್ತಾ ಇದ್ದೋ ಊಟ ಕೊಟ್ಬಿಟ್ಟು.
ಹ್ಞೂ ಸರಿ ಆಯಿತು, ಮತ್ತೆ ಮಾಡ್ತೀನಿ ಇರು. ಹಾಂ.
ಹ್ಞೂ ಆಯಿತು, ಮಾಡಿ.
ಓ ಕಾವ್ಯ, ಏನಕ್ಕೆ ಕಳ್ತಾ ಇದೆಯಾ?
ಏನಿಲ್ಲ ಬಿ, ನಿಜವಾಗ್ಲೂ ನನ್ನ ಬಗ್ಗೆ ನನಗೇನೆ ಬೇಜಾರಾಗುತ್ತೆ ಕಣೋ. ನಾನು ಎಷ್ಟೊಂದು ಕೆಟ್ಟವಳು ಅಲ್ವಾ? ನೋಡು, ನನ್ನ ಜೊತೆ ಮಾತಾಡೋಕ್ಕೆ ಅರುಣ್ ಎಷ್ಟು ಅಸಹ್ಯ ಪಟ್ಕೊಂಡ ಗೊತ್ತಾ? ನಿಜವಾಗ್ಲೂ ನಂಗೆ ತುಂಬ ಬೇಜಾರಾಗುತ್ತೆ. ಮನ್ಸ ಒಂದ್ಸಲ ತಪ್ಪು ಮಾಡಿದ್ಮೇಲೆ ಮತ್ತೆ ಒಳ್ಳೆಯವರಾಗಕ್ಕೆ ಸಾಧ್ಯನೇ ಇಲ್ಲ ಅಲ್ವಾ? ನಾವು ಒಳ್ಳೆಯರಾದ್ರೂ ಸಮಾಜ ಅದನ್ನ ಒಳ್ಳೆ ರೀತಿಲಿ ನೋಡಲ್ಲ ಅಲ್ವಾ ಅಭಿ?
ನೋಡು, ಆ ಥರ ಏನಿಲ್ಲ, ನೀನು ಅಳ್ಬೇಡ, ನೀನು ಸುಮ್ಮನಿರು. ನೋಡು, ಅವನು ಸ್ವಲ್ಪ ಮೈಂಡ್ ಅಪ್ಸೆಟ್ ಆಗಿದ್ದಾನೆ, ಎಲ್ಲ ಸರಿ ಹೋಗುತ್ತೆ, ಸುಮ್ಮನಿರು. ನೋಡು, ಅವ್ನು ಮಾತಾಡಿದ್ರೆ ಎಷ್ಟು ಬಿಟ್ಟರೆ ಎಷ್ಟು, ನಿನ್ನ ಕೆಲಸ ಎಷ್ಟಿದೆ ಅಷ್ಟು ನೋಡ್ಕೋ.
ನೋಡಿ ಅಭಿ, ನಾನು ಯಾವುದೇ ಕಾರಣಕ್ಕೂ ಅವನ್ನ ಕೆಟ್ಟ ದೃಷ್ಟಿಲ್ಲ ನೋಡಲಿಲ್ಲ ಕಣೋ. ಏನೋ ಫ್ರೆಂಡ್ಲಿ ಆಗಿರೋಣ, ಇವಾಗ ನಿನಗೆ ಗೊತ್ತು ಅಲ್ವಾ ನಾನು ಎಷ್ಟು ನೋವಲ್ಲಿದ್ದೀನಿ ಅಂದ್ಬಿಟ್ಟು. ಅಟ್ಲೀಸ್ಟ್ ಮಾತಾಡ್ಕೊಂಡಾದ್ರೂ ಮನಸ್ಸು ಸಮಾಧಾನ ಮಾಡ್ಕೊಳ್ಳೋಣ ಅವನ ಜೊತೆ ಅಂತ ಅಂದ್ಕೊಂಡೆ ನಾನು. ಆದರೆ ಅವನು ಎಷ್ಟು ಚೀಪಾಗಿ ನೋಡ್ದ ಗೊತ್ತಾ ನನ್ನ. ನಿಜವಾಗ್ಲೂ ಅವನ್ನ ನೋಡಿಬಿಟ್ಟು ಸರ್ಪ್ರೈಸ್ ಆಗ್ತಾನೆ ಅಂದ್ಕೊಂಡಿದ್ದೆ. ತುಂಬ ಬೇಜಾರಾಗ್ತಾ ಇದೆ ಕಣೋ ನಿಜವಾಗ್ಲೂ. ಯಾಕೋ ಮನಸ್ಸಿಗೆ ನೆಮ್ಮದಿನೇ ಇಲ್ಲ ನನಗೆ. ನನಗೆ ಏನಕ್ಕೆ ಹಿಂಗೆ ಆಗ್ತಾ ಇದೆ ಅನ್ನಿಸ್ತಾ ಇದೆ. ನಾನು ನನ್ನ ಜೀವನ ನನ್ನ ಕೈಯಾರ ನಾನೇ ಹಾಳು ಮಾಡ್ಕೊಬಿಟ್ಟೆ. ನಾನು ಒಂದು ಚಾಯ್ಸ್ನ ಕರೆಕ್ಟಾಗಿ ಮಾಡಲಿಲ್ಲ.
ಅಯ್ಯೋ ಸುಮ್ಮನಿರಮ್ಮ ಕಾವ್ಯ, ಪ್ಲೀಸ್. ನೋಡು, ನೀನು ತುಂಬ ಬದಲಾಗಿದೆಯಾ, ನನಗೆ ಗೊತ್ತು. ಅವನು ಸ್ವಲ್ಪ ಅರ್ಥ ಮಾಡ್ಕೊಳ್ತಾನೆ, ಓಕೆನಾ? ಪ್ಲೀಸ್, ನಾವೆಲ್ಲ ಇದ್ದೀವಿ ಅಲ್ವಾ, ಧೈರ್ಯವಾಗಿರು. ನಿಜವಾಗ್ಲೂ ನಿಮ್ಮ ಯಜಮಾನ್ರು ತೀರೋಗಿದ್ದು ನಿನ್ಗಾಗಿರೋದೆಲ್ಲ ನೆನೆಸ್ಕೊಂಡ್ರೆ ತುಂಬ ಬೇಜಾರಾಗುತ್ತೆ. ನೋಡು, ನಾನು ನಿನ್ನ ಸ್ವಂತ ಅಣ್ಣ ಅಂತ ಹೇಳ್ಕೊ, ಆಯಿತಾ? ನೀನು ತಲೆಗೆಡ್ಸ್ಕೋಬೇಡ, ಆಯಿತಾ? ಕೂಲಾಗಿರು, ಏನೇ ಇದ್ರು ನನ್ನ ಹತ್ರ ಹೇಳ್ಕೊ ನೀನು, ನೀನು ಟೆನ್ಷನ್ ಮಾಡ್ಕೋಬೇಡ.
ಅಭಿ, ಆ ದೇವರು ನನ್ನ ಜೀವನದಲ್ಲಿ ಯಾಕೆ ಇಷ್ಟೆಲ್ಲ ಮಾಡ್ದ?
ನೋಡು, ಆ ಥರ ಎಲ್ಲ ಅನ್ಕೋಬೇಡ ನೀನು, ಏನೂ ಆಗಿಲ್ಲ, ಸುಮ್ಮನಿರು.
ಏನೋ ಗೊತ್ತಿಲ್ಲ ಅಭಿ, ನನಗೆ ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ.
ಕಾವ್ಯ, you don't worry, ಎಲ್ಲ ಸರಿ ಹೋಗುತ್ತೆ, ಓಕೆ? ಸುಮ್ಮನಿರು ನೀನು. ನೀನು ಲಂಚ್ ಮಾಡ್ದಾ?
ಇಲ್ಲ ಅಭಿ, ನನಗೆ ಲಂಚ್ ಮಾಡೋ ಇಂಟ್ರೆಸ್ಟ್ ಇಲ್ಲ, ನಾನು ಬರಲ್ಲ.
ಪ್ಲೀಸ್ ನೋಡು, ನಾನು ನಿಮ್ಮ ಅಣ್ಣ ಅಂತ ಅನ್ಕೋ, ನಾನು ಹೇಳಿದ್ದೀನಲ್ವಾ, ಯಾಕೆ ಈ ಥರ ನೋಡು. ಪ್ಲೀಸ್ ಕಾವ್ಯ, ಯಾವಾಗೋ ಒಂದು ಸಲ ನನಗೂ ನಿನಗೂ ಆಗ್ತಿರ್ಲಿಲ್ಲ, ಆದರೆ ನಿನ್ನ ಪರಿಸ್ಥಿತಿ ನೋಡಿ ನನಗೆ ಮನಸ್ಸು ತುಂಬ ನೋವಾಯಿತು. ಪ್ಲೀಸ್ ಕಾವ್ಯ, ನೋಡು, ನಾನು ಅಣ್ಣನ ಕರಿತಾ ಇದ್ದೀನಿ, ನೀನು ಬಾ ನೀನು.
ಇಲ್ಲ ಅಭಿ, ಇಲ್ಲ, ನನಗೆ ಇವತ್ತು ಊಟ ತಿಂಡಿ ಏನು ಬೇಡ ನನಗೆ. ಪ್ಲೀಸ್ ನನ್ನ ಪಾಡು ನಾನು ಬಿಟ್ಬಿಡು. ಯಾಕೋ ತುಂಬ ಮನ್ಸಿಗೆ ನೋವಾಗಿದೆ ಕಣೋ, ತುಂಬ ಮನ್ಸಿಗೆ ನೋವಾಗಿದೆ. ಜೀವನದಲ್ಲಿ ಒಂದರಿಂದ ನಂಗೆ ನೆಮ್ಮದಿ ಸಿಕ್ಕಿಲ್ಲ, ಯಾರಿಂದ ನೆಮ್ಮದಿ ಸಿಕ್ಕಿಲ್ಲ ಕಣೋ.
ಪ್ಲೀಸ್ ಕಾವ್ಯ, ನೋಡು, ಪ್ಲೀಸ್, ನಿನ್ನ ನನಗೋಸ್ಕರ ಬಾ, ಪ್ಲೀಸ್ ಕಾವ್ಯ.
ಸಾರಿ ಕಣೋ. ಅಭಿ, ಪ್ಲೀಸ್, ನನ್ಗೆ ಮತ್ತೆ ನನಗೆ ಬೇಕಾದ್ರೆ ನಾನು ತಿಂತೀನಿ. ನನ್ನ ಪಾಡಿಗೆ ನಾನು ಬಿಟ್ಬಿಡು. ನಾನು ಒಬ್ಬಳೇ ಇರಬೇಕು. ನಾನು ಹತ್ತು ಹತ್ತು ಸಮಾಧಾನ ಮಾಡ್ಕೋಬೇಕು, ಪ್ಲೀಸ್.
ಅಭಿ, ಲಂಚ್ಗೆ ಹೋಗ್ತಾ ಇದ್ದೀನಿ, ಬರ್ತೀಯಾ? ಹಾಂ ಅರುಣ್, ಹಾಂ ಬರ್ತೀನಿ. ಕಾವ್ಯನ ಕರಿಯೋ, ಪಾಪ ಕಣೋ, ಅವಳು ಇವತ್ತು ಲಂಚೇ ಬೇಡ ಅಂತ ಇದ್ದಾಳೆ, ಬೇಜಾರು ಮಾಡ್ಕೊಂಡಿದ್ದಾಳೆ ನೀನು ಮಾತಾಡಿಲ್ಲ ಅಂದ್ಬಿಟ್ಟು. ನೋಡು, ಯಾರನ್ನು ನನಗೆ ಮಾತಾಡ್ಸೋಕೆ ಇಷ್ಟ ಇಲ್ಲ ನನಗೆ. ನಿನ್ಗೆ ಹೇಳೋದು ಅರ್ಥ ಆಗಲ್ವ ನಿನಗೆ? ನೀನು ಬರ್ತೀಯ ಬರಲ್ವಾ ಹೇಳು.
ಅಭಿ.
ಏನು ಕಾವ್ಯ?
ಪ್ಲೀಸ್ ಅಭಿ, ನೋಡು, ನನ್ನಿಂದ ನೀನು ಅವನ ಹತ್ರ ಏನು ಅನ್ಸ್ಕೋಬೇಡ. ಪ್ಲೀಸ್ ಅಭಿ, ಬೇಡ ಪ್ಲೀಸ್.
ಅಯ್ಯೋ, ಯಾಕೆ, ಏನಂತಾನೆ? ಏನಿಲ್ಲ, ನಾನು ಸುಮ್ಮನಿರು ನೀನು, ನಾನು ಮಾತಾಡ್ತೀನಿ.
ಬೇಡ ಅಭಿ, ಬಲವಂತದಿಂದ ನನಗೆ ಇಷ್ಟ ಇಲ್ಲ, ಪ್ಲೀಸ್.
ಪ್ಲೀಸ್ ಕಾವ್ಯ, ಬಾ, ಊಟ ಮಾಡ್ಬಾ. ನೋಡು, ಬೆಳಿಗ್ಗೆ ತಿಂಡಿ ನೀನು ತಿಂದಿಲ್ಲ ಅಂತ ಹೇಳ್ತಾ ಇದೀಯಾ. ಇವಾಗ ಊಟ ಮಾಡಲಿಲ್ಲ ಅಂದ್ರೆ ನಿನ್ನ ಆರೋಗ್ಯ ಗತಿ ಏನು?
ಏನಾದರೂ ಆಗಲಿ, ನನಗೆ ಇವತ್ತು ಬೇಡ, ನನಗೆ ಮೂಡ್ ಸರಿ ಇಲ್ಲ, ಪ್ಲೀಸ್. ನೋಡು, ಅವನ್ನ ಬಲವಂತ ಮಾಡಬೇಡ. ಮಾತಾಡೋಕೆ ಇಷ್ಟ ಇಲ್ಲ ಅಂದಮೇಲೆ ಅವ್ನ ಬಲವಂತ ಮಾಡಬೇಡ ಅಭಿ ನೀನು. ಅವ್ನ ಪಾಡ್ಗೆ ಅವನಿರಲಿ, ಅಟ್ಲೀಸ್ಟ್ ಅವನಾದ್ರೂ ನೆಮ್ಮದಿಯಾಗಿದ್ದಾನೆ ಅಲ್ವಾ? ಅವ್ನು ಚೆನ್ನಾಗಿರಲಿ.
ಸರಿ ಆಯಿತು. ಅರುಣ್, ಪ್ಲೀಸ್ ಅರುಣ್, ಒಂದು ಮಾತು ಕರಿಯೋ. ನೋಡು, ನಿನ್ನಿಂದ ಒಂದು ಹುಡುಗಿ ಎಸ್ಕೊಂಡಿರೋದು ನಿನಗೆ ಸರಿ ಅನ್ಸುತ್ತಾ? ನೋಡು, ಅವಳು ಜಸ್ಟ್ ಫ್ರೆಂಡ್ ಆಗಿರೋಣ ಅಂತ ಅಂತ ಇರೋದಷ್ಟೇ. ನೀನು ಬೇರೆ ಯಾವ್ದಾದ್ರು ಹೇಳ್ತಾ ಇದ್ದಾಳೆ ಅವಳು, ಪಾಪ ಅಲ್ವಾ? ಆ ಥರ ಎಲ್ಲ ಬೇಜಾರು ಮಾಡ್ಬಿಡ್ದು ಕಣೋ. ನೋಡಬ್ಬಿ, ಮಾತಾಡೋಕೆ ಇಷ್ಟ ಇದ್ರೆ ನೀನು ಮಾತಾಡು. ನಾನೇನಕ್ಕೆ ಬಲವಂತ ಮಾಡ್ತೀಯಾ? ನಾನು ಯಾವಾಗ ಕೊಟ್ಟರು ಮಾತಾಡೋಕೆ ಇಷ್ಟ ಇಲ್ಲ ನನಗೆ. ಸುಮ್ಮನೆ ನೀನು ನನಗೆ ಹೇಳುವ ಅಡ್ವೈಸ್ ಮಾಡೋಕೆ ಬರಬೇಡ ನೀನು. ನೀನು ಬೇಜಾರು ಮಾಡಬೇಕು ಅಂತ ನಾನು ಹೇಳ್ತಾ ಇಲ್ಲ ಬಿ. ದಯವಿಟ್ಟು ನನ್ನ ಪಾಡು ನಾನು ಬಿಟ್ಬಿಡು. ಸರಿ ಬಿಡು, ಆಯಿತು, ನಿನ್ನಿಷ್ಟು ಕೊಟ್ಟಿದ್ದು. ಸರಿ, ಹೋಗಿ ಬಾ, ಲಂಚ್ಗೆ ಹೋಗೋಣ. ಸರಿ ಆಯಿತು, ನಡಿ.
ನಾನು ಮಾಡಿದ ತಪ್ಪಿಗೆ ಸರಿಯಾಗಿ ಶಿಕ್ಷೆ ಆಯಿತು. ಅರುಣ್ಗೆ ಮೋಸ ಮಾಡಿದೆ. ಅರುಣ್ ನನ್ನ ಸಂಸಲ್ಲ, ನನ್ನ ಅರುಣ್ ಸಂಸಲ್ಲ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.